ಆ ಭೂಮಿಯನ್ನ ಜಗತ್ತು ನರಕವೆಂದು ಪರಿಗಣಿಸಿತ್ತು. ಆ ಆಡಳಿತದೊಂದಿಗೆ ಮಾತನಾಡೋದ್ರಲ್ಲಿ ಜಗತ್ತಿನ ದೊಡ್ಡ ದೊಡ್ಡ ಯೋಧರು ಕೂಡ ಗಾಬರಿಗೊಳಗಾಗ್ತಿದ್ರು. ಆ ಅಫ್ಘಾನಿಸ್ತಾನದ ಭೂಮಿ ಮೇಲೆ, ಆ ತಾಲಿಬಾನ್ನ ಎದೆಯ ಮೇಲೆ ಭಾರತವು ತನ್ನ ಹೆಸರಿನ ಧ್ವಜವನ್ನ ನೆಟ್ಟಿ ಒಂದು ಘೋಷಣೆಯನ್ನ ಮಾಡ್ತು. ಅದರ ಧ್ವನಿ ಇಸ್ಲಾಮಾಬಾದ್ನಿಂದ ಬೀಜಿಂಗ್ನವರೆಗಿನ ಬಂಕರ್ಗಳಲ್ಲಿ ದೊಡ್ಡದಾಗಿ ಕೇಳಿಸ್ತು. ತಾಲಿಬಾನ್ ಒಮ್ಮೆ ಭಾರತದ ವಿರುದ್ಧ ಬೆಂಕಿಯನ್ನು ಉಗುಳ್ತಾ ಇದ್ರು. ಇಂದು ಅದೇ ತಾಲಿಬಾನ್ ಭಾರತದ ಆದೇಶಗಳ ಮೇಲೆ ನಡೆಯಲು ಈಗ ಒತ್ತಾಯಿಸಲ್ಪಟ್ಟಿದೆ. ಭಾರತವು ಕಾಬೂಲ್ನಲ್ಲಿ ಒಂದು ಕೇಂದ್ರವನ್ನ ತೆರೆಯುವ ಘೋಷಣೆ ಮಾಡಿದೆ. ಅದರ ಹೆಸರು ಕೇಳಿದ ತಕ್ಷಣ ಪಾಕಿಸ್ತಾನಕ್ಕೆ ಕರೆಂಟು ಹೊಡೆದಂಗಾಗಿದೆ. ಅಫ್ಘಾನ್ ಹಿಂದೂ ರಿಸರ್ಚ್ ಸೆಂಟರ್. ಹೌದು, ಹಿಂದೂ ಹೆಸರಿನ ಈ ಕೇಂದ್ರ ಈಗ ಕಾಬೂಲ್ನ ಭವಿಷ್ಯವನ್ನ ಬರೆಯಲಿದೆ. ಇದು ಸಾಮಾನ್ಯ ಕಟ್ಟಡವಲ್ಲ, ಇದು ಅಫ್ಘಾನಿಸ್ತಾನದ ಬಂಜರು ಭೂಮಿಯ ಮೇಲೆ ಭಾರತದ ನಂಬಿಕೆ. ಇದು ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ಭಾರತ ಆ ಕೂಟನೀತಿಯ ಗೆಲುವಾಗಿದ್ದು ಇಡೀ ಜಗತ್ತಿಗೆ ಒಂದು ಸಂದೇಶ ನೀಡಿದೆ. ಯಾರು ತಲುಪಲಾಗದ ಪ್ರದೇಶಕ್ಕೆ ಭಾರತ ತಲುಪ್ತು. ಆದ್ರೆ ಪ್ರಶ್ನೆ ಇದು, ಜಗತ್ತು ಕಟ್ಟರವಾದಿ ಗುಂಪೆಂದು ಪರಿಗಣಿಸುವ ಈ ತಾಲಿಬಾನ್ ಹಿಂದೂ ಹೆಸರಿನ ಕೇಂದ್ರಕ್ಕೆ ಹೇಗೆ ಹೌದು ಎಂದಿತು? ಅಷ್ಟಕ್ಕೂ ಈ ಮುಚ್ಚಿದ ಕೋಣೆಯ ಸಭೆಯಲ್ಲಿ ಯಾವ ಒಪ್ಪಂದವಾಯಿತು? ಅದು ಅಫ್ಘಾನಿಸ್ತಾನದ ಒಲವನ್ನ ಪಾಕಿಸ್ತಾನದಿಂದ ಭಾರತದ ಕಡೆಗೆ ತಿರುಗಿಸ್ತು. ಈ ಅಫ್ಘಾನ್ ಹಿಂದೂ ಸಂಶೋಧನಾ ಕೇಂದ್ರ ಹೆಸರಿನ ಬ್ರಹ್ಮಾಸ್ತ್ರ ಅಷ್ಟಕ್ಕೂ ಏನನ್ನ ಮಾಡಲಿದೆ? ಮತ್ತು ಅತಿ ದೊಡ್ಡ ಪ್ರಶ್ನೆ, ಈ ಇಡೀ ಆಟದಿಂದ ಪಾಕಿಸ್ತಾನಕ್ಕೆ ಹೇಗೆ ಮತ್ತು ಎಷ್ಟು ದೊಡ್ಡ ನಷ್ಟವಾಗಲಿದೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನ ನಾವು ಈ ವಿಡಿಯೋದಲ್ಲಿ ಮುಂದೆ ನೀಡಲಿದ್ದೇವೆ. ಆದ್ದರಿಂದ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ಕತೆ ಕಾಬೂಲ್ನಲ್ಲಿ ನಡೆದ ಒಂದು ಸಭೆಯಿಂದ ಪ್ರಾರಂಭವಾಗುತ್ತೆ. ಅದು ಜಗತ್ತಿನ ಕೂಟನೀತಿ ತಜ್ಞರನ್ನ ಆಶ್ಚರ್ಯಗೊಳಿಸ್ತು. ಒಂದು ಕಡೆ ಅಫ್ಘಾನಿಸ್ತಾನದ ಕೃಷಿ, ನೀರಾವರಿ ಮತ್ತು ಪಶುಪಾಲನಾ ಸಚಿವ ಅತಾವುಲ್ಲಾ ಉಮಾರಿ ಮತ್ತು ಮತ್ತೊಂದು ಕಡೆ ಭಾರತದ ಅತ್ಯಂತ ಚುರುಕಾದ ಅಧಿಕಾರಿಗಳಲ್ಲಿ ಒಬ್ಬರಾದ ಭಾರತದ ಚಾರ್ಜ್ಡ್ ಅಫೇರ್ಸ್ ಕರಣ್ ಯಾದವ್. ಇದು ಸಾಮಾನ್ಯ ಚರ್ಚೆ ಅಲ್ಲ, ಇದು ಹೊಸ ಇತಿಹಾಸದ ಚಿತ್ರಕಥೆಯಾಗಿತ್ತು. ಈ ಸಭೆಯ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳಿ. ತಾಲಿಬಾನ್ನ ಟೂ ಪಾಯಿಂಟ್ ಓ ಆಡಳಿತಕ್ಕೆ ಜಗತ್ತಿನಲ್ಲಿ ಯಾರೂ ಸಹ ಅಧಿಕೃತ ಮಾನ್ಯತೆ ನೀಡಿಲ್ಲ. ದೇಶದ ಬಿಲಿಯನ್ ಡಾಲರ್ಗಳು ವಿದೇಶಿ ಬ್ಯಾಂಕ್ಗಳಲ್ಲಿ ಫ್ರೀಜ್ ಆಗಿವೆ. ಆರ್ಥಿಕತೆ ಸಂಪೂರ್ಣವಾಗಿ ಕುಸಿದಿದೆ. ಕಳೆದ ಒಂದು ದಶಕದ ಭಯಾನಕ ಬರ ಮತ್ತು ಹವಾಮಾನ ಬದಲಾವಣೆಯು ಉಳಿದ ಕೆಲಸವನ್ನ ಪೂರ್ಣಗೊಳಿಸ್ತು. ಅಫ್ಘಾನಿಸ್ತಾನ ಒಮ್ಮೆ ತನ್ನ ಹಣ್ಣುಗಳು ಮತ್ತು ನಟ್ಸ್ಗಳಿಂದ ಪ್ರಸಿದ್ಧವಾಗಿತ್ತು. ಇಂದು ಅಲ್ಲಿ ಲಕ್ಷಾಂತರ ಜನರು ಎರಡು ಹೊತ್ತಿನ ಆಹಾರಕ್ಕಾಗಿ ಅವಲಂಬಿತರಾಗಿದ್ದಾರೆ. ಬೆಳೆಗಳು ನಾಶವಾಗಿವೆ, ಪಶುಪಾಲನಾ ಸ್ಥಗಿತಗೊಂಡಿದೆ ಮತ್ತು ಲಕ್ಷಾಂತರ ರೈತರು ಸ್ಥಳಾಂತರಗೊಂಡಿದ್ದಾರೆ. ತಾಲಿಬಾನ್ನ ಕೈಯಲ್ಲಿ ಬಂದೂಕುಗಳಿವೆ, ಆದ್ರೆ ತಮ್ಮ ಜನರ ಹೊಟ್ಟೆಯನ್ನು ತುಂಬಿಸಲು ಧಾನ್ಯವಿಲ್ಲ. ಅವರು ಜಗತ್ತಿನ ಪ್ರತಿ ಬಾಗಿಲಿಗೆ ಹೋದ್ರು, ತಮ್ಮ ಒಡೆಯ ಪಾಕಿಸ್ತಾನದ ಬಳಿ ಕೂಡ ಹೋದ್ರು. ಆದ್ರೆ ಪಾಕಿಸ್ತಾನ ತನ್ನ ಸ್ವಂತ ಬಡತನದ ಕಥೆಯನ್ನ ಹೇಳ್ತು. ಅವರು ಚೀನಾದ ಬಳಿ ಹೋದ್ರು, ಆದ್ರೆ ಚೀನಾ ಅವ್ರಿಗೆ ದೊಡ್ಡ ದೊಡ್ಡ ಕನಸುಗಳನ್ನ ತೋರಿಸ್ತು. ಆದ್ರೆ ಅವ್ರಿಗೆ ಒಂದು ಧಾನ್ಯವನ್ನು ಸಹ ಕೊಡ್ಲಿಲ್ಲ. ಚೀನಾದ ಕಣ್ಣುಗಳು ಅಫ್ಘಾನಿಸ್ತಾನದ ಜನರ ಮೇಲಲ್ಲ, ಬದಲಿಗೆ ಅವರ ಭೂಮಿಯ ಕೆಳಗಡೆ ಹೂತಿರುವ ಖಜಾನೆಯ ಮೇಲಾಗಿತ್ತು. ಈ ಸಂದರ್ಭದಲ್ಲಿ ತಾಲಿಬಾನ್ಗೆ ಅರ್ಥವಾಯ್ತು, ಬಂದೂಕಿನ ಬಲದ ಮೇಲೆ ಆಡಳಿತವನ್ನ ಸ್ಥಾಪಿಸಬಹುದು, ಆದ್ರೆ ನಡೆಸಲಾಗದು. ದೇಶವನ್ನ ನಡೆಸಲು ಉತ್ತಮ ಆಡಳಿತ ಮತ್ತು ಆರ್ಥಿಕತೆಯ ಅಗತ್ಯವಿದೆ. ಮತ್ತು ಅಲ್ಲಿಯೇ ಭಾರತವು ತನ್ನ ಅತಿ ದೊಡ್ಡ ಆಟವನ್ನ ಆಡ್ತು. ಕರಣ್ ಯಾದವ್ ಅತಾವುಲ್ಲಾ ಉಮರಿಯನ್ನ ಭೇಟಿಯಾದಾಗ ಅವರು ಗಾಳಿಯಲ್ಲಿ ಮಾತುಗಳನ್ನ ಆಡ್ಲಿಲ್ಲ, ಅವರು ಖಾಲಿ ಭರವಸೆಗಳನ್ನ ನೀಡ್ಲಿಲ್ಲ. ಅವರು ತಾಲಿಬಾನ್ ಸಚಿವರ ಮುಂದೆ ಕನ್ನಡಿಯನ್ನ ಇಟ್ಟು ತೋರಿಸಿದ್ರು. ತಾಲಿಬಾನ್ ಸಚಿವರು ಸ್ವತಃ ಒಪ್ಪಿಕೊಂಡ್ರು, ನಮ್ಮ ಮಣ್ಣು ಫಲವತ್ತಾಗಿದೆ, ಕೇವಲ ದಿಕ್ಕು ಮತ್ತು ತಂತ್ರಜ್ಞಾನ ಬೇಕು. ಭಾರತ ಈ ಒಂದು ಮಾತಿಗಾಗಿ ಕಾಯ್ತಾ ಇತ್ತು. ಕರಣ್ ಯಾದವ್ ಒಂದು ಪ್ರಸ್ತಾವವನ್ನ ಇಟ್ರು, ಅದನ್ನ ತಾಲಿಬಾನ್ ಯಾವ ಬೆಲೆಯಲ್ಲೂ ತಿರಸ್ಕರಿಸಲಾಗದು. ಭಾರತ ಹೇಳ್ತು, ನಾವು ನಿಮ್ಗೆ ಹಣ ನೀಡೋದಿಲ್ಲ, ಸ್ವಾವಲಂಬನೆಯ ಮಾರ್ಗವನ್ನ ನೀಡ್ತೀವಿ. ನಾವು ನಿಮ್ಮಲ್ಲಿ ಒಂದು ವಿಶ್ವ ದರ್ಜೆಯ ಅಫ್ಘಾನ್ ಹಿಂದೂ ಸಂಶೋಧನಾ ಕೇಂದ್ರವನ್ನ ತೆರಿತೀವಿ. ಈ ಕೇಂದ್ರ ನಿಮ್ಮ ಮಣ್ಣು ಮತ್ತು ನೀರಿನ ಪರೀಕ್ಷೆಯನ್ನ ಮಾಡುತ್ತೆ. ಇದು ನಿಮ್ಗೆ ಆ ಹವಾಮಾನ ನಿರೋಧಕ ಬೀಜಗಳು ಮತ್ತು ತಂತ್ರಜ್ಞಾನವನ್ನ ಸಹ ನೀಡುತ್ತೆ. ಅದು ಕಡಿಮೆ ನೀರಿನಲ್ಲೂ ಸಹ ಬೆಳೆ ಬೆಳೆಯುತ್ತೆ. ನಾವು ನಿಮ್ಮ ರೈತರಿಗೆ ಆ ತರಬೇತಿಯನ್ನ ಸಹ ನೀಡ್ತೇವೆ ಹಾಗೂ ಆಧುನಿಕ ಯಂತ್ರೋಪಕರಣಗಳನ್ನ ನೀಡ್ತೀವಿ. ಅದು ನಿಮ್ಮ ಬಂಜರು ಭೂಮಿಯನ್ನ ಮತ್ತೆ ಚಿನ್ನವನ್ನ ಬೆಳೆಯುವಂತೆ ಮಾಡುತ್ತೆ. ಇದು ಯಾವುದೇ ದಾನವಲ್ಲ, ಇದು ಸಬಲೀಕರಣದ ಪ್ರಸ್ತಾವವಾಗಿತ್ತು. ಇದು ಭಾರತದ ಮಾಸ್ಟರ್ ಸ್ಟ್ರೋಕ್ ಆಗಿತ್ತು. ತಾಲಿಬಾನ್ಗೂ ಗೊತ್ತಿದೆ, ಭಾರತವೇ ಒಂದು ಮಾತ್ರ ದೇಶವಾಗಿದ್ದು ಅದು ಕೇವಲ ಮಾತನಾಡೋದಿಲ್ಲ, ಬದಲಿಗೆ ಮಾಡಿ ತೋರಿಸುತ್ತೆ. ಸಲ್ಮಾನ್ ಡ್ಯಾಮಿಂದ ಪಾರ್ಲಿಮೆಂಟ್ನವರೆಗೆ ಭಾರತದ ಕೆಲಸಗಳು ಇಂದಿಗೂ ಅಫ್ಘಾನಿಸ್ತಾನದಲ್ಲಿ ಸಾಕ್ಷಿಯಾಗಿ ನಿಂತಿವೆ. ಇದು ಕೇವಲ ಒಂದು ಸಂಶೋಧನಾ ಕೇಂದ್ರವನ್ನ ತೆರೆಯೋದು ಅಷ್ಟೇ ಅಲ್ಲ, ಇದು ಅಫ್ಘಾನಿಸ್ತಾನದಲ್ಲಿ ಭಾರತದ ಅಧಿಕೃತ ಮರಳುವಿಕೆಯಾಗಿದೆ, ಅದು ಕೂಡ ತಾಲಿಬಾನ್ ಆಹ್ವಾನದ ಮೇಲೆ. ಆದ್ರೆ ಈ ಇಡೀ ಕಥೆಯ ಅತ್ಯಂತ ಆಕರ್ಷಕ, ಅತ್ಯಂತ ಆಕ್ರಮಣಕಾರಿ ಮತ್ತು ಅತ್ಯಂತ ಶಾಕಿಂಗ್ ತಿರುವು ಈ ಕೇಂದ್ರದ ಹೆಸರು ಅಫ್ಘಾನ್ ಹಿಂದೂ ಸಂಶೋಧನಾ ಕೇಂದ್ರ. ಈ ಹೆಸರಿನ ಘೋಷಣೆಯಾದ ತಕ್ಷಣ ಅತ್ಯಂತ ಹೆಚ್ಚು ತಳಮಳ ಇಸ್ಲಾಮಾಬಾದ್ನ ಗಲ್ಲಿಗಳಲ್ಲಿ ಅನುಭವವಾಯಿತು. ಪಾಕಿಸ್ತಾನದ ಆಡಳಿತಗಾರರಿಂದ ಅವರ ಮೀಡಿಯಾದವರೆಗೆ ಪ್ರತಿಯೊಬ್ಬರು ಆಘಾತದಲ್ಲಿದ್ದಾರೆ. ಪ್ರಶ್ನೆಗಳು ಎದ್ದಿವೆ. ತಾಲಿಬಾನ್ ತನ್ನನ್ನ ಇಸ್ಲಾಮಿಕ್ ಜಗತ್ತಿನ ಧ್ವಜವೆಂದು ತೋರಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದೆ. ಅದು ತನ್ನ ಭೂಮಿಯ ಮೇಲೆ ಹಿಂದೂ ಹೆಸರಿನ ಕೇಂದ್ರಕ್ಕೆ ಹೇಗೆ ಅನುಮತಿಯನ್ನ ನೀಡಬಹುದು? ಇದು ತಾಲಿಬಾನ್ನ ಯೂಟರ್ನ್ ಅಲ್ವೇ? ಅದಕ್ಕೆ ಉತ್ತರ ಹೌದು, ಇದು ಯೂಟರ್ನ್ ಆಗಿದೆ. ಮತ್ತು ಯೂಟರ್ನ್ ನ ಹಿನ್ನೆಲೆಯಲ್ಲಿ ಭಾರತದ ಆ ಸಾಂಸ್ಕೃತಿಕ ಕೂಟನೀತಿಯಾಗಿದ್ದು ಅದನ್ನ ಅರ್ಥ ಮಾಡಿಕೊಳ್ಳಲು ಪಾಕಿಸ್ತಾನಕ್ಕೆ ಶತಮಾನಗಳು ಬೇಕಾಗುತ್ತೆ. ಭಾರತದ ಅಧಿಕಾರಿಗಳನ್ನ ಈ ಹೆಸರಿನ ಬಗ್ಗೆ ಕೇಳಿದಾಗ ಅವರು ಜಗತ್ತಿನ ಕನ್ನಡಿಯನ್ನ ತೋರಿಸಿದ್ರು. ಅವರು ಹೇಳಿದ್ರು, ಈ ಹೆಸರು ನಮ್ಮ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಸಂಬಂಧಗಳ ಸಂಕೇತವಾಗಿದೆ. ಇದು ಅದೇ ಅಫ್ಘಾನಿಸ್ತಾನವಾಗಿದ್ದು ಒಮ್ಮೆ ಗಂಧಾರ ಸಂಸ್ಕೃತಿಯ ಡಂಕಾ ಬಾರಿಸ್ತು. ಈ ಹಿಂದೂ ಶಬ್ದ ಯಾವುದೇ ಧರ್ಮವಲ್ಲ, ಬದಲಿಗೆ ಒಂದು ಸಂಸ್ಕೃತಿಯ ಸಂಕೇತವಾಗಿದೆ. ಅದನ್ನ ದೊಡ್ಡ ದೊಡ್ಡ ಚಂಡಮಾರುತಗಳು ಸಹ ಅಳಿಸಲಾಗವು. ಭಾರತವು ಈ ಒಂದು ಹೆಸರಿನಿಂದ ಹಲವು ಗುರಿಗಳನ್ನ ಸಾಧಿಸಿದೆ. ಮೊದಲನೇದು, ಇದು ಪಾಕಿಸ್ತಾನದ ಆ ಪೂರ್ಣ ಅಸ್ತಿತ್ವದ ಮೇಲೆಯೇ ಪ್ರಶ್ನೆಯನ್ನ ಎಬ್ಬಿಸಿದೆ. ಅದು ದ್ವೇಷ ಮತ್ತು ವಿಭಜನೆಯ ಅಡಿಗಲ್ಲಿನ ಮೇಲೆ ನಿರ್ಮಿತವಾಗಿದೆ. ಪಾಕಿಸ್ತಾನವು ಯಾವಾಗ್ಲೂ ಅಫ್ಘಾನಿಸ್ತಾನವನ್ನ ಅದರ ಭಾರತೀಯ ಮತ್ತು ಸನಾತನಿ ಬೇರುಗಳಿಂದ ಕತ್ತರಿಸುವ ಪ್ರಯತ್ನ ಮಾಡ್ತು.
ಬಾಮಿಯನ್ನಲ್ಲಿ ನಡೆದದ್ದು ಆ ದ್ವೇಷದ ಫಲಿತವಾಗಿತ್ತು. ಆದ್ರೆ ಭಾರತವು ಹಿಂದೂ ಹೆಸರಿನ ಈ ಕೇಂದ್ರವನ್ನ ತೆರೆದು ಆ ಐತಿಹಾಸಿಕ ಸಂಬಂಧವನ್ನ ಮತ್ತೆ ಜೀವಿತಗೊಳಿಸ್ತು. ಇದು ಒಂದು ಕೂಟನೀತಿಕ ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದು ಅದು ಪಾಕಿಸ್ತಾನದ ಪೂರ್ಣ ನೆರೆಟಿವ್ ಅನ್ನೇ ನಾಶಪಡಿಸಿದೆ. ಎರಡನೇದು, ಭಾರತ ತಾಲಿಬಾನ್ಗೆ ಇದನ್ನ ಅರ್ಥ ಮಾಡಿಸಿದೆ. ಅವ್ರಿಗೆ ತಮ್ಮ ದೇಶವನ್ನ ನಡೆಸಬೇಕಾದ್ರೆ, ಅವರ ಜನತೆಯ ಹೊಟ್ಟೆಯನ್ನ ತುಂಬಿಸಬೇಕಾದ್ರೆ ಅವರು ಕಟ್ಟರವಾದವನ್ನ ಬಿಟ್ಟು ಅಭಿವೃದ್ಧಿಯ ಮಾರ್ಗದಲ್ಲಿ ನಡಿಬೇಕು ಮತ್ತು ಆ ಮಾರ್ಗ ಕೇವಲ ಭಾರತದ ಮೂಲಕವೇ ಆಗುತ್ತೆ. ತಾಲಿಬಾನ್ಗೂ ಈ ಮಾತು ಅರ್ಥವಾಯ್ತು. ಪಾಕಿಸ್ತಾನ ಅವ್ರಿಗೆ ಕೇವಲ ಅಸ್ಥಿರತೆಯನ್ನ ನೀಡಬಲ್ಲದು ಮತ್ತು ಚೀನಾ ಅವರನ್ನ ಕೇವಲ ಸಾಲದ ಜಾಲದಲ್ಲಿ ಸಿಲುಕಿಸಬಲ್ಲದು. ನಿಜವಾದ ಪ್ರಗತಿಯ ಮಾರ್ಗ ಜ್ಞಾನ ಮತ್ತು ವಿಜ್ಞಾನದಿಂದಲೇ ಹೊರಬರುತ್ತೆ ಮತ್ತು ಆ ಜ್ಞಾನ ಭಾರತದ ಬಳಿ ಇದೆ. ಇದು ಅದೇ ತಾಲಿಬಾನ್ ಆಗಿದ್ದು ಎರಡ್ ಸಾವಿರದ ಒಂದರ ನಂತರ ಜಗತ್ತಿನಲ್ಲಿ ಪ್ರತ್ಯೇಕಗೊಂಡಿತು. ಆದ್ರೆ ಇಂದು ಅದೇ ತಾಲಿಬಾನ್ ಭಾರತವನ್ನ ಹಳೆಯ ಪಾಲುದಾರ ಮತ್ತು ವಿಶ್ವಾಸಾರ್ಹ ದೇಶವೆಂದು ಹೇಳುತ್ತೆ. ಇದು ಹೊಸ ಭಾರತದ ಕೂಟನೀತಿಯಾಗಿದೆ. ನಾವು ಅಲ್ಲಿಯೂ ಕಮಲವನ್ನ ಅರಳಿಸಬಲ್ಲೆವು. ಈಗ ಆ ಪ್ರಶ್ನೆಗೆ ಬರುತ್ತೇವೆ. ಅದರ ಉತ್ತರವನ್ನ ಕೇಳಲು ನೀವೆಲ್ಲರೂ ಉತ್ಸುಕರಾಗಿದ್ದೀರಿ. ಈ ಇಡೀ ಆಟದಲ್ಲಿ ಪಾಕಿಸ್ತಾನ ಎಲ್ಲಿದೆ? ಪಾಕಿಸ್ತಾನ ಈ ಆಟದಲ್ಲಿ ಪಾಕಿಸ್ತಾನ ಈ ಆಟದಿಂದ ಹೊರಗಿದೆ. ಬಹುಶಃ ಶಾಶ್ವತವಾಗಿ. ಅಫ್ಘಾನಿಸ್ತಾನವನ್ನ ಪಾಕಿಸ್ತಾನ ತನ್ನ ಐದನೇ ಪ್ರಾಂತ್ಯದಂತೆ ಬಳಸಿಕೊಳ್ಳಲು ತುಂಬಾನೇ ಪ್ರಯತ್ನಿಸಿತು. ಇಂದು ಅದೇ ಅಫ್ಘಾನಿಸ್ತಾನ ಪಾಕಿಸ್ತಾನಕ್ಕೆ ಅತಿದೊಡ್ಡ ತಲೆನೋವಾಗಿ ಮಾರ್ಪಟ್ಟಿದೆ. ಪಾಕಿಸ್ತಾನ ತಾಲಿಬಾನ್ ಆಡಳಿತ ಬಂದ ನಂತರ ಅದು ಕಾಬೂಲ್ನ ಮೇಲೆ ತನ್ನ ಆಳ್ವಿಕೆಯನ್ನ ಸಾಧಿಸಬಹುದೆಂದು ಭಾವಿಸಿತ್ತು. ಭಾರತವನ್ನ ಅಫ್ಘಾನಿಸ್ತಾನದಿಂದ ಸಂಪೂರ್ಣವಾಗಿ ಹೊರಹಾಕಬಹುದು ಮತ್ತು ತನ್ನ ಸರ್ಕಾರದ ಮೂಲಕ ಇಡೀ ಪ್ರದೇಶದ ಮೇಲೆ ತನ್ನ ಪ್ರಾಬಲ್ಯವನ್ನ ಸ್ಥಾಪಿಸಬಹುದು ಅಂದ್ಕೊಂಡಿತ್ತು. ಆದ್ರೆ ಆಟ ತಲೆ ಕೆಳಗಾಯ್ತು. ಡ್ಯೂರಂಡ್ ಲೈನ್ ನ ವಿವಾದ ಶತಮಾನಗಳಿಂದ ಇದೆ, ಅದು ಮತ್ತೆ ಉರಿತಾ ಇದೆ. ಪಾಕಿಸ್ತಾನ ಅಫ್ಘಾನಿಸ್ತಾನ ಗಡಿಯನ್ನ ಮಾನ್ಯ ಮಾಡುವುದನ್ನ ಸ್ಪಷ್ಟವಾಗಿ ನಿರಾಕರಿಸಿದೆ. ಟಿಟಿಪಿ ಅಂದ್ರೆ ತೆಹ್ರೀಕ್ ಇ ತಾಲಿಬಾನ್ ಪಾಕಿಸ್ತಾನ್, ಅದು ಪಾಕಿಸ್ತಾನದ ಸ್ವಂತ ಘೋಷಿತ ಗುಂಪಾಗಿದ್ದು ಇಂದು ಅದೇ ಪಾಕಿಸ್ತಾನಕ್ಕೆ ಸಮಸ್ಯೆಯಾಗಿದೆ. ಟಿಟಿಪಿ ಯೋಧರು ಅಫ್ಘಾನಿಸ್ತಾನದಲ್ಲಿ ಆಶ್ರಯ ಪಡೆಯುತ್ತಾರೆ ಮತ್ತು ಪಾಕಿಸ್ತಾನಕ್ಕೆ ಬಂದು ಅದರ ಸೇನೆಯ ಮೇಲೆ ದಿನನಿತ್ಯ ದಾಳಿಗಳನ್ನು ನಡೆಸ್ತಾರೆ. ಪಾಕಿಸ್ತಾನವು ತಾಲಿಬಾನ್ನ ಮೇಲೆ ಬಹಳಷ್ಟು ಒತ್ತಡ ಹೇರಿತು, ಗೋಗರೆಯಿತು, ಬೆದರಿಕೆಗಳನ್ನ ನೀಡ್ತು. ಆದ್ರೆ ತಾಲಿಬಾನ್ ಟಿಟಿಪಿ ವಿರುದ್ಧ ಯಾವುದೇ ಕ್ರಮವನ್ನ ತಗೊಳ್ಳಿಲ್ಲ. ಪಾಕಿಸ್ತಾನದ ಪೂರ್ಣ ಅಫ್ಘಾನ್ ನೀತಿ ಅದರ ಮೇಲೆ ಎಪ್ಪತ್ತು ವರ್ಷಗಳಿಂದ ಬಿಲಿಯನ್ ಡಾಲರ್ಗಳನ್ನ ಖರ್ಚು ಮಾಡಿತು. ಅದು ರಾತ್ರೋರಾತ್ರಿ ಕಸದ ರಾಶಿಯಾಗಿ ಮಾರ್ಪಟ್ಟಿತು ಮತ್ತು ಸರಿಯಾಗಿ ಈ ಸಂದರ್ಭದಲ್ಲಿ ಭಾರತವು ಪ್ರವೇಶ ಮಾಡ್ತು. ಒಂದು ಕಡೆ ಪಾಕಿಸ್ತಾನ ಅದು ಅಫ್ಘಾನಿಸ್ತಾನವನ್ನ ಕೇವಲ ಅಸ್ಥಿರತೆ ಮತ್ತು ತನ್ನ ಉದ್ದೇಶಕ್ಕಾಗಿ ಬಳಸಿಕೊಳ್ಳಲು ಬಯಸಿತ್ತು. ಮತ್ತೊಂದು ಕಡೆ ಭಾರತ ಅದು ಅಲ್ಲಿ ಬಿಲಿಯನ್ ಡಾಲರ್ಗಳ ಹೂಡಿಕೆಯನ್ನ ಮೊದಲೇ ಮಾಡಿತ್ತು. ನಾವು ಅಲ್ಲಿ ರಸ್ತೆಗಳನ್ನ ನಿರ್ಮಿಸಿದೆವು, ನಾವು ಸಲ್ಮಾ ಡ್ಯಾಮ್ ಎಂಬ ಸ್ನೇಹದ ಸಂಬಂಧವನ್ನ ನಿರ್ಮಿಸಿದೆವು. ಅದು ಇಂದಿಗೂ ಲಕ್ಷಾಂತರ ಅಫ್ಘಾನಿಗಳಿಗೆ ವಿದ್ಯುತ್ ಮತ್ತು ನೀರನ್ನ ನೀಡುತ್ತೆ. ನಾವು ಅಲ್ಲಿನ ಸಂಸತ್ ನಿರ್ಮಿಸಿದೆವು, ಶಾಲೆಗಳು ಮತ್ತು ಆಸ್ಪತ್ರೆಗಳನ್ನ ನಿರ್ಮಿಸಿದೆವು. ಭಾರತವು ಅಫ್ಘಾನಿಸ್ತಾನದ ಜನರ ಹೃದಯಗಳಲ್ಲಿ ಒಂದು ಸ್ಥಾನವನ್ನ ಪಡ್ಕೊಂಡಿದೆ ಮತ್ತು ತಾಲಿಬಾನ್ಗೂ ಈ ಮಾತು ತಿಳಿದಿದೆ. ಅವ್ರಿಗೆ ದೇಶವನ್ನ ನಡೆಸಬೇಕಾದ್ರೆ ಅವರು ಭಾರತದ ಹೂಡಿಕೆಯನ್ನ ಕಡೆಗಣಿಸಲಾಗದು. ತಾಲಿಬಾನ್ಗೆ ಅರ್ಥವಾಯಿತು, ಅದರ ನಿಜವಾದ ಶತ್ರು ಪಾಕಿಸ್ತಾನವಾಗಿದೆ ಮತ್ತು ಅದರ ನಂಬಿಕಾರ್ಹ ಪಾಲುದಾರ ಕೇವಲ ಭಾರತವೇ ಆಗಬಲ್ಲದು. ಇದು ಕೂಟನೀತಿಯ ಗೆಲುವಲ್ಲ, ಇದು ಒಂದು ಮಾಸ್ಟರ್ ಸ್ಟ್ರೋಕ್ ಆಗಿದ್ದು ಅದು ಪಾಕಿಸ್ತಾನವನ್ನ ಅಫ್ಘಾನಿಸ್ತಾನದ ಆಟದಿಂದ ಶಾಶ್ವತವಾಗಿ ಹೊರಹಾಕಿದೆ.
ಆದರೆ ಸ್ನೇಹಿತರೆ, ಈ ಕತೆ ಕೇವಲ ಕೃಷಿ, ಪಾಕಿಸ್ತಾನಕ್ಕೆ ಪಾಠ ಕಲಿಸುವುದು ಅಥವಾ ಒಂದು ಸಂಶೋಧನಾ ಕೇಂದ್ರ ತೆರೆಯೋದು ಅಷ್ಟೇ ಅಲ್ಲ. ಅಫ್ಘಾನಿಸ್ತಾನ ಕೇವಲ ಒಂದು ಬಂಜರು ಭೂಮಿಯ ತುಂಡಲ್ಲ, ಇದು ಬಿಲಿಯನ್ ಡಾಲರ್ ಖಜಾನೆಯ ಮೇಲೆ ಕುಳಿತಿದೆ. ಅಮೆರಿಕನ್ ಜಿಯೋಪಾಲಿಟಿಕಲ್ ಸರ್ವೆಯ ಒಂದು ವರದಿಯ ಪ್ರಕಾರ ಅಫ್ಘಾನಿಸ್ತಾನದ ಭೂಮಿಯ ಕೆಳಗೆ ಒಂದರಿಂದ ಮೂರು ಟ್ರಿಲಿಯನ್ ಡಾಲರ್ಗಳ ರೇರ್ ಅರ್ತ್ ಮಿನರಲ್ಸ್ ಮತ್ತು ಲಿಥಿಯಂನ ಶೇಖರಣೆ ಇದೆ. ಲಿಥಿಯಂ ಎಂದ್ರೆ ಆ ಬಿಳಿ ಚಿನ್ನ. ಅದಿಲ್ಲದೆ ಎರಡ್ ಸಾವಿರದ ಇಪ್ಪತ್ತೈದರ ಜಗತ್ತು ನಡೆಯಲಾಗದು. ನಿಮ್ಮ ಮೊಬೈಲ್ ಬ್ಯಾಟರಿ, ನಿಮ್ಮ ಎಲೆಕ್ಟ್ರಿಕ್ ಕಾರು, ನಿಮ್ಮ ಲ್ಯಾಪ್ಟಾಪ್, ಭವಿಷ್ಯದ ಪ್ರತಿ ತಂತ್ರಜ್ಞಾನವು ಈ ಲಿಥಿಯಂನಿಂದಲೇ ನಡೆಯುತ್ತೆ. ಮತ್ತು ಈ ಖಜಾನೆಯ ಮೇಲೆ ಜಗತ್ತಿನ ಎರಡು ಅತಿ ದೊಡ್ಡ ಗಿಡುಗುಗಳಾದ ಚೀನಾ ಮತ್ತು ಅಮೆರಿಕದ ಕಣ್ಣುಗಳು ನೆಟ್ಟಿವೆ. ಚೀನಾ ತಾಲಿಬಾನ್ ಬಂದ ತಕ್ಷಣ ಅವರೊಂದಿಗೆ ಈ ಗಣಿಗಳ ಒಪ್ಪಂದಕ್ಕೆ ಪ್ರಯತ್ನಿಸ್ತು. ಅದು ದೊಡ್ಡ ದೊಡ್ಡ ಭರವಸೆಗಳನ್ನ ನೀಡ್ತು. ಆದ್ರೆ ತಾಲಿಬಾನ್ಗೂ ಚೀನಾದ ಸಾಲದ ಕೂಟನೀತಿ ತಿಳಿದಿದೆ. ಅವ್ರಿಗೆ ಗೊತ್ತು, ಚೀನಾ ಸಹಾಯ ಮಾಡಲು ಬಂದಿಲ್ಲ, ಬದಲಿಗೆ ಅವರನ್ನ ದೋಚಲು ಬಂದಿದೆ. ಚೀನಾ ಅವರನ್ನ ಮತ್ತೊಂದು ಆಫ್ರಿಕಾ ಅಥವಾ ಮತ್ತೊಂದು ಶ್ರೀಲಂಕಾ ಮಾಡಲು ಬಯಸುತ್ತೆ. ಚೀನಾ ಮತ್ತು ಅಮೆರಿಕ ನೇರವಾಗಿ ಖಜಾನೆಯ ಮೇಲೆ ಕಣ್ಣಾಕಿದ್ರೆ ಭಾರತವು ಒಂದು ಬೇರೆಯ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡಿತು. ಭಾರತ ಹೇಳ್ತು, ಖಜಾನೆಯನ್ನ ಆಮೇಲೂ ಸಹ ತೆಗಿಬಹುದು, ಮೊದಲು ಹಸಿದವರ ಹೊಟ್ಟೆಯನ್ನು ತುಂಬಿಸುವುದು ತುಂಬಾನೇ ಅಗತ್ಯ. ಭಾರತವು ಲಿಥಿಯಂನ ಬಗ್ಗೆ ಅಲ್ಲ, ಗೋಧಿಯ ಬಗ್ಗೆ ಮಾತನಾಡ್ತು. ಭಾರತವು ಗಣಿಗಳ ಬಗ್ಗೆ ಅಲ್ಲ, ಗದ್ದೆಗಳ ಬಗ್ಗೆ ಮಾತನಾಡ್ತು. ಇದು ಆ ಚಾಣಕ್ಯ ನೀತಿಯಾಗಿದ್ದು ಅದು ಚೀನಾ ಮತ್ತು ಅಮೆರಿಕದ ಅರ್ಥಕ್ಕೂ ಮೀರಿದ್ದು. ಅಫ್ಘಾನಿಸ್ತಾನದ ಅತಿದೊಡ್ಡ ದೌರ್ಬಲ್ಯ ಎಂದರೆ ಆಹಾರ ಭದ್ರತೆಯನ್ನ ಅದರ ಅತಿದೊಡ್ಡ ಶಕ್ತಿಯಾಗಿ ಮಾರ್ಪಡಿಸುತ್ತೆ. ಮತ್ತು ಅಫ್ಘಾನ್ ಹಿಂದೂ ಸಂಶೋಧನಾ ಕೇಂದ್ರದ ಸಹಾಯದಿಂದ ಅಫ್ಘಾನಿಸ್ತಾನದ ನೆಲದಲ್ಲಿ ಬೆಳೆಯನ್ನ ಬೆಳೆಯುತ್ತೆ. ಅಲ್ಲಿ ರೈತ ಸ್ವಾವಲಂಬಿಯಾದಾಗ ಆ ಅಫ್ಘಾನಿ ಜನತೆ ಆ ಅಫ್ಘಾನಿ ಜನತೆ ಯಾರನ್ನ ತನ್ನ ನಿಜವಾದ ಸ್ನೇಹಿತ ಎಂದು ಪರಿಗಣಿಸ್ತಾರೆ? ಆ ಚೀನಾವನ್ನ. ಅದು ಅವರ ಭೂಮಿಯನ್ನ ದೋಚಲು ಬಂದಿತ್ತು, ಅಥವಾ ನಮ್ಮ ಭಾರತವನ್ನ? ಅದು ಅವರ ಬಂಜರು ಭೂಮಿಯನ್ನ ಚಿನ್ನವಾಗಿ ಮಾಡಿತು. ಭವಿಷ್ಯದಲ್ಲಿ ಈ ಬಿಲಿಯನ್ ಡಾಲರ್ಗಳ ಖನಿಜಗಳನ್ನ ಹೊರತೆಗೆಯುವ ಮಾತು ಬಂದಾಗ ತಾಲಿಬಾನ್ ಸರ್ಕಾರ ಮೊದಲ ಆಹ್ವಾನವನ್ನ ಯಾರಿಗೆ ನೀಡುತ್ತೆ? ಇದು ಭಾರತದ ಆ ದೀರ್ಘಕಾಲೀನ ಹೂಡಿಕೆಯಾಗಿದ್ದು ಅದು ಅಫ್ಘಾನಿಸ್ತಾನವನ್ನ ಸ್ಥಿರವಾಗಿರಿಸೋದು ಅಲ್ಲದೆ ಭಾರತವನ್ನ ಮುಂದಿನ ದಶಕಗಳಿಗೆ ಈ ಪ್ರದೇಶದ ಮಹಾಶಕ್ತಿಯನ್ನಾಗಿ ಸ್ಥಾಪಿಸುತ್ತೆ. ಭಾರತವು ಒಂದು ಬೀಜವನ್ನ ಬಿತ್ತಿ ಪೂರ್ಣ ಬೆಳೆಯನ್ನ ಕೊಯ್ಲು ಮಾಡುವ ಒಂದು ದೊಡ್ಡ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.